ಒಬ್ರು ಕಮೆಂಟ್ ಮಾಡಿದ್ರಿ, ಶಾಂತಕ್ಕ ಮನಿ ಬೇರೆ ಬೇರೆ ತಗೋತಿ ಅಂತೇಳಿ. ನಿಮ್ಗೆ ಗೊತ್ತು, ಈ ಚಾನಲ್ನಾಗ ನಾ ಸೀರಿಯಲ್ ಟೈಪ್ ಕಂಟಿನ್ಯೂ ಮಾಡಾಕತ್ತಿಲ್ಲ. ನನಗೆ ಅವತ್ತಿನ ಮಟ್ಟಿಗೆ ಯಾವ್ಯಾವ ತಲೆ ಒಳಗೆ ಚಲೋ ಚಲೋ ಕಾಮಿಡಿ ಬರ್ತಾವ, ಅದಕ್ಕೆ ತಕ್ಕಂಗೆ ನಾ ಮನಿ ತಗೊಂಡು, ಅದಕ್ಕೆ ತಕ್ಕಂಗೆ ಜನಗಳು ತಗೊಂಡು, ಅದಕ್ಕೆ ತಕ್ಕಂಗೆ ಕತಿ ಮಾಡ್ತೀನಿ. ಅದಕ್ಕೋಸ್ಕರ ನೋಡ್ರಿ, ಭಾರಿ ಮಸ್ತ್ ಕಾಮಿಡಿ ಐತಿ ಇವತ್ತಂತ್ರ. ಪೂರ್ತಿ ನೋಡ್ರಿ, ನೋಡಿದ್ಮೇಲೆ ಶೇರ್ ಮಾಡ್ರಿ, ಮರಿಬೇಡ್ರೆ. ಮತ್ತೆ ಆಮೇಲೆ ದಿನ ನೋಡ್ರಿ, ದಿನ ಚಲೋ ಚಲೋ ಕಾಮಿಡಿ ಮಾಡೇ ಹಾಕಿರ್ತೇನೆ ಇದ್ರಾಗ ನನ್ನ ಕೈಲಾದ ಮಟ್ಟಿಗೆ. ಆಮೇಲೆ ಹೆಚ್ಚಿಗೆ ಲೈಕ್ ಮಾಡ್ರಿ. ಆಮೇಲೆ ಇದ್ರದ್ದು ಪಾರ್ಟ್ ಒನ್ ಪಾರ್ಟ್ ಟೂ ಮಾಡ್ಬೇಕಂತದೀನಿ. ಇದಕ್ಕೆ ಏನಾರ ಹೆಚ್ಚಿಗೆ ಅಂದ್ರೆ ಐದು ಸಾವಿರ ಲೈಕ್ ಏನಾರ ಬಂದ್ರೆ ಪಾರ್ಟ್ ಟೂ ಹಾಕ್ತೀನಿ. ಅಯ್ಯ ಅಯ್ಯ ಅಯ್ಯ, ಎಷ್ಟೊತ್ತಾತ? ಬರ್ತೀನಿ ಇಲ್ಲ ಹೊರಗೆ? ಸಾಕಾಗೈತ್ ನನಗಂತೂ. ಅದ ಹೊಟ್ಟೆ ಹಾವಾಗೈತಿ. ಏನ್ ಅಷ್ಟದಿತ್ತ ಕೇಳ್ಬೇಕು ಮಾಡ್ಬೇಕು ಅನ್ನೋದ ಇಲ್ಲ. ಯವ್ವ ಯವ್ವ ಯವ್ವ, ಸಾಕಾಗೈತ್ ನನಗಂತೂ. ಬಾಗಲ್ ಹಾಕೊಂತು ನಾಯಿ ಒದ್ರದಂಗ ಒದರ್ತತ್ ನೋಡತ್ತಾಗಿದ್ರ ಬಾಯಿ ಸೇದ್ಲತ್ತಾಗ ಬೇಕಂತ ಬಾಗಲ್ ಹಾಕೊಂತ ಒದರ್ತಾಳ. ನೋಡಿದ್ರ ಮಂದಿ ಅನ್ಬೇಕಲ್ಲ, ಅಯ್ಯೋ ಸಸಿ ಎಷ್ಟು ಕಾಟ ಕೊಡ್ತಾಳೆ ಯವ್ವ ಅತ್ತಿಗೆ ಅಂತೇಳಿ. ಇದ್ರ ಮಕ್ಕ ಮಣ್ಣಾಲಿ ಸಾಕಾಗೈತ್ ನನಗಂತೂ. ಒಳಗೆ ಅನ್ಭವಿಸಿ ಕಡ ಕಡ ಕುಡಿ ಚಾ ಕೊಟ್ಟು ಇಸಾಗಿಸ ಹಾಕಿ ಕೊಟ್ಟು ಬಿಡ್ಲನ ಅನ್ನಂಗೆ ಆಕತಿ. ಮತ್ತೆ ಈ ಮುದುಕ್ ಮಣ್ಣಾಲಿ ಇನ್ನೊಂದು ಐದು ವರ್ಷಕ್ಕೆ ಇದ ಸಾಯ್ತೈತಿ. ಮತ್ತೆ ಇದನ್ನ ಸಾಯ್ಸ್ ನಾ ಜೈಲಿಗೆ ಹೋಗಿ ಯಾಕೆ ಕುಂದ್ರದು, ಇನ್ನೂ ಹರಿಯೋದಕ್ಕೆ ನೀ ಬಾಳೆ ಬದುಕ್ಬೇಕಾದಕ್ಕೆ ಅಂತೇಳಿ ತಡ್ಕೊಂಡು ಜೀವ ಬಿಗಿತ್ನಂಗೆ ಹಿಡ್ಕೊಂಡು ಕುಂತಾನೆ. ಏನಂತ ಕೇಳ್ತಾನೆ, ಇಲ್ಲ ಅಂದ್ರೆ ನಾಯಿ ಕತೆ ಒದರ್ತಾನೆ ಇರ್ತೈತಿ. ಏನ್ರಿ ಅತ್ತೀರ, ಕಿವಿ ಹೋಗ್ಯಾವನ? ಹೇಳ ನನ್ನ ಮಗ್ಗನ್ ಮಷಿನ್ ತಂದು ಹಾಕಾಕ ನಿನ್ ಕಿವಿಗೆ. ಏ ಆ ಕಡೆ ಈ ಕಡೆ ಸ್ಪೀಕರ್ ತಂದು ಇಡುನ ಸೌಂಡ್ ಬಾಕ್ಸ್ನ? ಆ ಹ್ಞೂ ರೀ ಅತ್ತೀರ, ಮತ್ ನೀವು ಈ ಪರಿ ಒದರ್ತಾನೆ ಇದ್ರೆ ಕಿವಿ ಟಮಾಟಿ ಒಡೆದು ಹರಿದ ಹಾಗೆ ಹನ್ನೆರಡು ಆಗ್ಲಾರ್ದ ಇನ್ನೇನಕತಿ? ಏನಂದೆ ಬೆಂಡ್ಲಿ? ಏನ್ లేదు అత్తమ్మ, నీకేం కావాలి చెప్పు. ಚಪ್ಪು ಚಿಪ್ಪು ಇಂಥವೆಲ್ಲ ಬಿಟ್ಬಿಡು. ನೀನು ನನ್ನಂತೆಲ್ಲ ಚಂದ ಕನ್ನಡದಾಗ ಮಾತಾಡಿ ಹಡಿಬಿಟ್ಟಿ. ನಂಗೆ ತಿಳಿಲಾರ್ದ ಏನಾರ ಒಂದ್ ಮಾತಾಡಿ ನನಗ ಬೇಯಾಕತ್ತಿ ಏನು? వద్దు ಅದು ಇಲ್ಲ. ಹಾ, ನಾಷ್ಟಕ್ಕೆ ಮಾಡಿ. ನಾಷ್ಟಕ್ಕ ಆ, ಈಗ ಉಪ್ಪಿಟ್ಟು ಮಾಡೋಣ ಅಂತ ಅನ್ಕೊಂಡೇನಿ. ಅನ್ಕೊಂಡ್ಬಿಟ್ಟೆ ನೀನೇ ಅನ್ಕೊಂಡ್ಬಿಟ್ಟೆ. ಮನ್ಯಾಗ ಒಬ್ಬ ಹಿರೇ ಮನುಷ್ಯಳದಾಳ, ಅತ್ತೆದಾಳ, ಆಕಿನ್ ಕೇಳ್ಬೇಕು. ಕೇಳಿ ಆಕಿ ಏನ್ ತಿಂತಾಳ ಅದನ್ನ ಕೇಳಿ ಮಾಡಿ ಕೊಡ್ಬೇಕು. ಹ್ಮ್ ಮನಿ ಹಿರೇತನನ ನಿಂದಾಗ್ಬಿಟ್ಟತಿ. ಅನ್ಕೊಂಡೇ ಬಿಟ್ಟೆ ನೀನೇ, ಮಾಡೇ ಬಿಟ್ಟೇನು ಮತ್ತೆ? ಇನ್ನೂ ಇಲ್ರಿ ಅತ್ತೀರ, ಈಗ ಮಾಡೋಣ ಅಂತ. ಹ್ಮ್ ಉಪ್ಪಿಟ್ಟು ಮಾಡ್ಬೇಡ, ಅವಲಕ್ಕಿ ಮಾಡಿ ನಡಿ. ಈ ಮನಿ ಒಳಗ ನನ್ನ ಮಾತು ಕೇಳಾರ್ದ, ನನ್ನ ಒಂದು ಮಾತು ಕೇಳಾರ್ದ ಏನು ನಡಿಬಾರ್ದು. ಏನೇ ಒಂದು ಹುಲ್ಲು ಕಡ್ಡಿ ಅತಗಿಂದ ಇತಗಿ ಇತಗಿಂದ ಅತಗ ಅಲ್ಲಾಡ್ಬೇಕಂದ್ರು ನನ್ನ ಮಾತು ಕೇಳ್ಬೇಕು, ನನ್ನ ಪರ್ಮಿಷನ್ ತಗೋಬೇಕು. ಏನಂದೆ? ಹಾ, ಹ್ಞೂ ರೀ ಅತ್ತೀರ. ಹ್ಮ್ ಹೋಗ, ಪಟ್ನ ಅವಲಕ್ಕಿ ಮಾಡಿ ನಡಿ. ಮವರ್ ಈಗ ಬಂದ್ರಿ, ನಿಮ್ಮನ್ನು ಕೇಳ್ಬೇಕನ್ರಿ ಅತ್ತೀರ, ಈ ಮನಿ ಒಳಗೆ ಏನ ಆಗ್ಬೇಕಂದ್ರು?
ಬ್ಯಾಡ ಬಾರ್ ಸುಸಿ, ನಾನೇನು ಕೇಳ್ಬಿಡ, ಮನಿ ನಿಂದೈತಿ, ಹಂಗ ಇಷ್ಟ ಬರ್ತದ ಹಂಗಿರು.
ಆ ಮನಿ ಹಾಕಿದ ಮನಿ ನಂದ, ನಾ ತಂದ್ ಮೂಳೆದ. ಹಂಗ ಅಲ್ಲ ನಿಮ್ಮನ್ನ. ಮತ್ತ ನಾನ್ ನಿಮ್ಮನ್ ಕೇಳಲಿಕಟ್ಟತ ನನ್ನರ ಕೇಳಕಬೇಕಿ. ನಾನ್ ಕೇಳಾರ್ದ ಈ ಮನಿ ಒಳಗೆ ಏನು ನಡಿಬಾರ್ದು. ಏನ ನಡಿ, ಅವಲಕ್ಕಿ ಮಾಡಿ ನಡಿ. ಎಟ್ಟತ್ ಮಾಡ್ತಿ? ಹೊಟ್ಟೆ ಹಸ್ತು, ಹೊಟ್ಟೆ ಇಲಿ ಓಡಾಡಕತ್ತಾವ. ಬಾರ ಗಿರ್ಜಿ, ಬಾ ಕುಂದ್ರ ಬಾ. ಏನನ ಅನ್ನ ಗಿರ್ಜಿ, ಇತ್ತಿತ್ತಾಗ ಬ್ರಹ್ಮದೇವ ಚಲೋ ಸಸ್ಯಾರನ್ನ ತಯಾರು ಮಾಡದ ಬಿಟ್ಬಿಟ್ಟಾನ. ನನ್ ಬಗ್ಗೆನೇ ಏನಾರ ಮಾತಾಡ್ತಾರ, ಸಮಾಧಾನ ಆಗದಲ್ಲ, ನಾ ಕೇಳಿಸ್ಕೊಳಕ ಬೇಕು.
ಅಲ್ಲ, ಮೊದ್ಲಿರ್ತ ಬ್ರಹ್ಮದೇವ ತೆಲಿಬ್ಯಾನಿ ಅತ್ತಿಗಳನ್ನ ಸೃಷ್ಟಿ ಮಾಡಿ ಭೂಮಿಗೆ ಒಗದ್ ಬಿಟ್ಟಿರ್ತಾನ. ಮತ್ತ ಚಲೋ ಸುಸ್ತ್ಯಾರ ರೆಡಿ ಮಾಡಿದ್ರ ಈ ಅತ್ಯಾರ ಕೈಯಾಗ ಅವು ಬಾಳ ಬದುಕ್ತಾವ. ಅದಕ್ಕೊಂಚೂರು ಹಂಡ್ಬಂಡ ಹಂಡ್ಬಂಡ ಇರುವಂತ ಸುಸ್ತ್ಯಾರನ್ನ ಅವನು ಕಳಿಸ್ತಾನ ಹಿಂದ.
ಆ ಬಾಯ್ ಮುಚ್ಕೊಂಡಿರ್ರಿ ಸಾಕ. ನಾನಂತೇಳಿ ಈ ಮನಿನ ಸಂಸಾರನ ತುಗಿಸ್ಕೊಂಡ್ ಬಂದನಿ. ಏನ ಬೇರೆ ಏಕರಾಗಿದ್ರೆ ಮೂರ್ ದಿನ ಕೋಡಾಗಿರ್ತಿದ್ಲ.
ಅದೇ ಕಾಮನ್ ಡೈಲಾಗ್.
ಆದ್ರೂ ಏನ ಅನ್ನ ಪಾರಕ, ಈಗಿನ ಸಸ್ಯಾರಿಗೆ ಅತ್ತಿಗಳು ಕಿಮ್ಮತ್ತ ಗೊತ್ತಿಲ್ಲವ ಯವ್ವ ಅತ್ತಾಗ. ಏನ್ ಬೇಕಾ ಬಿಟ್ಟಿ ಮಾಡ್ತಾವ ಒಂದ್ ಅಳತಿ. ಸಸ್ಯಾರ ಕಿಮ್ಮತ್ ನಿಮಗ್ ಗೊತ್ತಿಲ್ಲ, ನಿಮ್ ಕಿಮ್ಮತ್ ನಾವ್ಯಾಕೆ ಗೊತ್ತಿಡ್ಕೊಳ್ಳೋಣ? ಹೂನ ಶಾಂತಕ್ಕ, ಯವ್ವ ನನ್ನ ಮನ್ಯಾಗ ಒಂದ್ ಐತೆ ಯವ್ವ ಅತ್ತಿ ಮುದೋಡಿ ಯವ್ವ, ಅದಕ್ಕೆ ಸೊಸಿ ಕಿಮ್ಮತ್ತ ಗೊತ್ತಿಲ್ಲ ಶಾಂತಕ್ಕ. ನಾಲ್ಕು ದಿನ ಹೋಗ ಮೂಳಿ ಮಗಳ ಮನ್ಯಾಗ ಉಳ್ಳಾಡು ಅಂತಂದ್ರ ಇಲ್ವಾ ಇಲ್ಲೇ ಶಟಿತೀನಂತತಿ ಮುದೋಡಿ. ಸಾಕಾಗೈತವ ಯವ್ವ ತಗ ತಣ್ಣೀರ್ ಸುರ್ಕೊಂಡು ಹೋತಂದ್ರ ತಗ ನಾಲ್ಕು ದಿನ ಆರಾಮಾಗರ ಇರ್ಬೋದು, ಹೋಗುದಿಲ್ಲ. ಹಾ ಇಲ್ಲೇ ಇದ್ದು ಶಟಿತೀನಂತ ತಗ. ವಾ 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 ವಾ, ಏನು ಮಾಡ್ತಿ ಹೇಳ. ಚಲೋರಿ ಚಲೋರ್ ಕೂಡೋದಿಲ್ಲ ಶಾಂತಕ್ಕ, ಚಲೋರ್ಗೆ ಚಲೋರ್ ಕೂಡೋದಿಲ್ಲ. ಆ ಹೋಗೋದಿಲ್ಲ ಅದ್ ನಿಮ್ಮ ಅತ್ತಿ. ಏ ಮಗಳ ಮನೆಗೆ ಅಟ್ಟ ನಾಲ್ಕು ದಿನ ಹೋಗಲ್ತಕತ್ತಾಗ ಆರಾಮಾಗಿ. ಇಲ್ಲೇನಿದ್ದು ಏನ್ ಮಾಡ್ತಾಳಂತ ನಟ್ ಕಡ್ಯಾಕ ನಾಲ್ಕು ದಿನ ಹೋಗಿ ಶಟಿ ಬರ್ದನ ಮಗಳ ಮನೆ ಆಗತ್ತಾಗ. ಯಾವತ್ ನೋಡಿದ್ರೆ ಬೆಲ್ಲ ಹೊಡಿಕಲ್ ನಂಗ ಮಗನ ಮನ್ಯಾಗ ಹೊತ್ತಲಕ್ಕ ಕುಂತ ಬಿಡ್ತೈತಿ ಆತಾಗ. ನೋಡೇನಾಳ ನಾನು ನಾಲ್ಕು ದಿನ ಮಗಳ ಮನೆಗೆ ಹೋದ್ರೆ ಇಲ್ಲೇ ಆತ ಸಸಿ ಯಾರ ಉಸಿರಾಡ್ಕೊಂತ ಆರಾಮಾಗಿ ಇರ್ತಾಳತ್ತಾಗ. ಎಲ್ಲಿ ಹಾಳಾಗಿ ಹೋಗೋದೇ ಇಲ್ಲ, ಇಲ್ಲೇ ಬೆಲ್ಲ ಹೊಡಿಕಲ್ ನಂಗೆ ಕುಂತ ಬಿಟ್ಟಿರ್ತಾಗ. ಗುಟ್ಟು ಕಟ್ಟಿದ ಬೆಣ್ಣೆ ಕೋಲ್ ನಂಗ ಅತ್ತಾಗ. ಹಾ ತಲೆ ಹಿಡ್ಸ್ಕೊಂತ ಅಯ್ಯೋ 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 ನಮ್ಮ ಅತ್ತಿ ಭಯ ಮಳ ಮುರಿಲಿ. ಈಕೆ ಲೊಕ್ಕಳ ಶಟ್ಯಾಕ ಈಕೆ ಹೋದ್ರಲ್ಲ ಇನ್ನಿದ್ದರ್ ಹೋಗೋದು. ಈಕೆ ಒಂದು ದಿನ ಮಗಳ ಮನೆಗೆ ಹೋಗೋದಿಲ್ಲ, ಇಲ್ಲೇ ಶಟಿತೀನಂತಾಳ. ಮಗಳ ಮತ್ತೆ ತಿಂಗಳದಾಗ ನಾಲ್ಕು ಸಲ ಬಂದು ಹೋಗ್ತಾಳ. ಈಗ ಮತ್ತೆ ಅಕ್ಕಿ ಹೇಳಕತ್ತಾಳ, ಯವ್ವ ಯವ್ವ ನೋಡು ನನಗಾರ ಇಷ್ಟು ಹೇಳ್ತಾರ ಇವ್ರು, ಆ ಗಿರ್ಜಕ್ಕರಿಗೆ ಆದ್ರೆ ಹಂಗೆ ಹೇಳ್ಕೊಡಕತ್ತಾರ. ಯವ್ವ ಯವ್ವ ಏನು ಹಂಡ ಬದ್ರಿ ಹಡಬಿತ್ತಿ ನಮ್ಮ ಮತ್ತೆ ಅದಾಳ ಅಂತ ನಾನು ಮಾಡ್ತೇನೆ ತಡಿಯ ನಿನಗೆ, ಮಾಡ್ತೇನೆ ತಡಿ ನಿನಗೆ, ನಿನ್ನ ಕೇಳೇ ಎಲ್ಲ ಮಾಡ್ಬೇಕನ್ನ ನಾನು. ನೋಡ್ತಿರ ಹೆಂಗೆ ಮಾಡ್ತೀನಿ ಈಗ ಅಂತ. <laughs> ಅತ್ತಿಯರ ಅತ್ತಿಯರ ಅವಲಕ್ಕಿ ಮಾಡ್ಲೆ, ಇದು ದಪ್ಪನ ಅವಲಕ್ಕಿ ಮಾಡ್ಲೆ, ತೆಳ್ಳನ ಅವಲಕ್ಕಿ ಮಾಡ್ಲೆ? ಎಲ್ಲ ಬಿಡಾಡಿ. ಹ್ಮ್ ಅವಲಕ್ಕಿ ಬೇಡ, ಎದಿ ಉರಿತೈತಿ, ಎಸಿಡಿಟಿ ಆಕತ್ ನನಗೆ ಮತ್ತ ಬೇಡ, ಅವಲಕ್ಕಿ ಕ್ಯಾನ್ಸಲ್. ಉಪ್ಪಿಟ್ಟು ಮಾಡೋಗು. ದಪ್ಪನ್ ರೌದ್ ಮಾಡ್ಲೆ ತೆಳ್ಳನ್ ರೌದ್ ಮಾಡ್ಲೆ ಅತ್ತೀರ? ದಪ್ಪನ್ ರೌದ್ ಮಾಡೋ ರುಚಿ ಆಕತಿ. ಹುರಿದ್ ಮಾಡ್ಲೆ ಹುರಿಲಾರ್ದ ಮಾಡ್ಲೆ? ಹುರಿದ್ ಮಾಡೋ ರುಚಿ ಆಕತಿ, ಹುರಿಲಾರ್ದ ಯಾರು ಉಪ್ಪಿಟ್ಟು ಮಾಡ್ತಾರನ? ಶೇಂಗಾ ಬೀಜ ಹಾಕ್ಲೆ ಅತ್ತೀರ, ಕಡ್ಲಿ ಬೇಳೆ ಹಾಕ್ಲೆ? ಎರಡು ಹಾಕ. ಹಾ ಸರಿ. ಕರ್ಬೇ ಹಾಕ್ಲೆ ಅತ್ತೀರ, ಕೊತ್ತಂಬರಿ ಹಾಕ್ಲೆ? ಎರಡು ಹಾಕ ಹಡ್ಬಿಟ್ಟಿ. ಕರ್ಬೇ ಕೊತ್ತಂಬರಿ ಹಾಕ್ಲಾರ್ದ ಉಪ್ಪಿಟ್ಟು ಆಕತೇನ? ಅದು ರುಚಿ ಆಕತಿ, ಹಾಕ್ ಮಾಡ. ಹ್ಞೂ ರೀ ಅತ್ತೀರ. ಹ್ಞೂ ಅತ್ತೀರ, ಒಂದ ಹೊಟ್ಟೆ ಮಾಡ್ಲೆ ಎರಡು ಹೊಟ್ಟೆ ಮಾಡ್ಲೆ? ಮನ್ಯಾಗ ಎಷ್ಟು ಮಂದಿ ಇದೇವಿ, ಎಷ್ಟು ಬೇಕಾ ಅಳತಿ ಗೊತ್ತಾಗದಲ್ಲ. ಒಂದ್ ಹೊಟ್ಟೆ ಮ್ಯಾಗ ಒಂದ್ ಮುಟ್ಗಿ ಹಾಕ. ಹೆಚ್ಚಿಗೆ ಉಳಿಬಾರ್ದ, ಅದು ಮಧ್ಯಾಹ್ನಕ್ಕೆ ಏನ್ರ ಉಳಿತು ನಿನ್ನ ಮತ್ತೆ ನೋಡ ನಿನ್ನ ಜಂಡ್ ಮುರಿದು ಪುಟ್ಬಾಲ್ ಆಡಿಬಿಡ್ತಾನೆ. ಇಲ್ರಿ ಅತ್ತೀರ, ಇಲ್ಲ ಇಲ್ಲ, ಹೆಚ್ಚಿಗೆ ಉಳಿಯಾಕ ಮಾಡಂಗಿಲ್ಲ ತಗೋರಿ. ಆಮೇಲೆ ಅತ್ತಿಯರ ಆ ಇದು ಒಣಕರ ಹಾಕ್ಲೆ ಹಸೆಕರ ಹಾಕ್ಲೆ? ಹಸೆಕಾಯಿ ಹಾಕುವಾಗ ಹುಚ್ಚುಮೂಳಿ. ಹ್ಞೂ ರೀ ಅತ್ತೀರ, ಈಗ ಮಾಡ್ಲೆ ಆಮೇಲೆ ಮಾಡ್ಲೆ ರೀ ಅತ್ತೀರ? ಆ ಇನ್ನು ಎರಡು ತಾಸು ಬಿಟ್ಟು ಮಾಡು, ಮಧ್ಯಾಹ್ನದ ಹೊತ್ತಿಗೆ ಊಟಕ್ಕೆ ಕೊಂಡು ಬಿಡು ನನ್ನ ಜೊತೆಗೆ. ಹ್ಞೂ ಸರಿ ಆಯ್ತು ರೀ ಅತ್ತೀರ. ಏ ಹುಚ್ಚುಮೂಳಿ ಈಗ ಮಾಡು ಹೋಗಿ, ಹೊಟ್ಟೆ ಹಸ್ತತಿ. ಹ್ಞೂ ರೀ ಅತ್ತೀರ, ಇಲ್ಲೇ ತಂದು ಕೊಡ್ಲೆ, ಒಳಗ ಬಂದು ತಿಂತೀರಿ? ಒಳಗ್ ಬಂದ್ ತಿಂತಾನ ಹೋಗ, ಮಾಡಾರ ಮಾಡೋಗಿನ್ನು.
ಆಯ್ತು ರೀ ಅತ್ತಿಯರ. ಅತ್ತಿಯರ ಜೊತೆಗೆ ಮೊಸರು ಬೇಕಾ ಬೇಡ ತಿನ್ನಾಕ? ಏನ್ ಹಂಗ ಬರೀ ತುಪ್ಪ ಹಾಕೋತಿತ್ತೀರಿ? ಏ ಹುಚ್ಚುಮುಳಿ, ಮೊಸರಾರ ಹಾಕೋಲಿ ತುಪ್ಪನಾರ ಹಾಕೋಲಿ, ಇನ್ನು ಮಾಡಿಂದ ಹೌದಿಲ್ಲ, ಬಾಯಿ ಮಾತ್ನಾಗ ಉಪ್ಪಿಟ್ಟು ತಿನ್ಸಾಕತ್ತಿಯಲ್ಲ ನನಗ. ಮೊದಲು ಮಾಡು ಹೋಗ, ಆಮೇಲೆ ನೋಡೋಣಂತ ಏನ್ ಹಾಕೊಳ್ಳೋದಕ್ಕತ್ತ ಅದನ್ನ ಹಾಕೊಂಡ್ರಾತ, ಹೋಗ್ ಮಾಡೋಗ್.
ಮಾಡ್ತಾಳ್ ತಡಿ ಸೊಸಿ ನಿನಗ್ ಸರಿಯಾಗ.
ಅತ್ತೀರ ಅಂದ್ರೆ ಆರಿನ್ ತಿಂತೀರ ಬಿಸಿ ತಿಂತೀರ? ಆ ಮೂರ್ ದಿನ ಗಂಗಾಳದಾಗ ಹಾಕಿಡ್ತಾನೆ, ಆರಿ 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 ಹಳಿಸಿ ವಾಸನೆ ಅರವತ್ತನೇ ತಿಂತಾನೆ, ಮಾಡೋಗ್ ಉಪ್ಪಿಟ್ಟು. ಅಯ್ಯೋ ಅತ್ತಿಯರ, ಆರೋಗ್ಯ ಎದಕ್ ಬರ್ತೈತ್ರಿ ಅತ್ತಿಯರ? ಅದ್ ಎದಕ್ ಬರ್ಲಿ ಬರ್ದಂಗಿರ್ಲಿ, ನೀ ಮಾಡದಟ್ ನೋಡ ಹೋಗ ಆಡ್ಬಿಟ್ಟಿ. ಹ್ಮ್ ಆಯ್ತು. ಆಮೇಲೆ ಅತ್ತಿಯರ ನಾನು ಅರ್ಬಿ ಒಗ್ದು ಹಾಕ್ಬೇಕು, ಆ ಅರ್ಬಿ ತೋಸಿಟ್ಟು ಉಪ್ಪಿಟ್ಟು ಮಾಡಕ್ ಹೋಕೇನ್ರಿ. ಹಾ ಹೋಗ. ಇವ ಇವ ಏನ್ ನನ್ ತಲೆ ತಿಂತತಿ ಇವ ಇದು ಹೋಗ ಅವನವನ ತಗ ತೆಲ್ವೇನ್ ಸೊಸಿ ಅತ್ತಾಗ ಸಾಕಾಗಿತ್ ಬಿಡ. ಈಕಿ ಕಾಟಕ್ ಮೂರ್ ದಿನಕ್ಕ ಬಿ ಪಿ ಏರಿ ಸೊರ್ರ ಅಂತೇಳಿ ಹೃದಯ ಢಮ್ ಅಂದ್ ಸತ್ತಾವಕನ್ನ ಇಲ್ಲೇ.
ಮತ್ ನೀನ ಅಂದೆಲ್ಲ ನನ್ನ ಕೇಳಿ ಮಾಡು ಅಂತೇಳಿ.
ಆದ್ರೂ ಶಾಂತಕ್ಕ ನಿನ್ ಸೊಸಿ ನೀನ್ ಕೇಳಾರ್ದು ಏನು ಮಾಡೋದಿಲ್ಲ ನೋಡ, ಅದೆಂತ ಹೆದರಿಕೆ ಇಟ್ಟಿ ಅಂತ ನಾನು ಹಿಂಗಿರ್ಬೇಕು ನೋಡು. ನನ್ ಸೊಸಿನ ಐತಿ ಹುಚ್ಚು ಮೂಳೆ ತನಗ್ ತಿಳಿದಿದ್ದ ಮಾಡ್ತತಾಗ. ಒಟ್ಟ ಏನ್ ನನ್ನ ಮಾತಂದ್ರ ಕೋಳಿ ಪುಚ್ಚಕ್ಕಿಗೆ. ಹ್ಮ್ ಮಾತಿಲ್ಲ ಕತಿ ಇಲ್ಲ, ಕೇಳೋದಿಲ್ಲ ಮಾಡೋದಿಲ್ಲ. ಹಾ ಮತ್ತಿನ್ನೇನ ಬಂದ್ ಸುಸ್ತಾರ್ನ ಬಿಗು ಬಿಗುನ್ಯಾಗ ಇಟ್ಕೋಬೇಕು. ಇವ ಅದನ ನನ್ ಮಗ ಜೋಕ್ಮಾರ್ ಜೋಳ ಹೊರವ, ಆ ಕೇಳ್ದಂಗ ಕುಣಿತಾನ, ನಾ ಕೇಳೋದಿಲ್ಲ. ಕೋಳಿ ಕುಂಟ್ಲೆ ನಿಂದೇನಚ್ಚಿ ನಡಿಯತ್ತಾಗಂತಾನಿ ಅಂದ ಈಕಿನ್ ಬಿಗುನ್ಯಾಗ ಇಟ್ಕೊಂಡೇನ್ ನಾನು. ಮನಿ ಹಿರೇ ಮನುಷ್ಯ ನಾನು ಬಿಗು ಬಿಗುನ್ಯಾಗ ಇರ್ಬೇಕು ಗೊತ್ತನ? ಅಂದ್ರ ಈ ಬಂದ್ ಸಸ್ತ್ಯಾರ ಮಾತ್ ಕೇಳ್ತಾರ, ಎಲ್ಲ ಅಂದ್ರ ಕೇಳೋದಿಲ್ಲ. ತಲಿ ಮ್ಯಾಗ ಮೆಣಸಿನ ಹಿಂಡಿ ಅರ್ದು ಓಡಕ್ಕರ್ ಹಡಿಬಿಟ್ಟ್ಯಾರ. ಅತ್ತೀರ ಅಯ್ಯಪ್ಪ ದೇವ್ರೆ, ಏನಾತ? ಅಯ್ಯೋ ಅತ್ತಿಯರ, ಉಪ್ಪಿಟ್ಟು ಮಾಡಿ ಅರ್ಬಿ ತೋಸ್ಲೆ, ಅರ್ಬಿ ತೋಸಿ ಉಪ್ಪಿಟ್ಟು ಮಾಡ್ಲೆ. ಅರ್ಬಿ ಮೊದಲ ತೋಸಾಕಿಡ, ಹೊಲಸ್ ಬಿಟ್ಟು ಎಲ್ಲ ಸ್ವಚ್ಛ ಆಗ್ಲೇವು. ಅದ್ರ ಅದ್ರಾಗ ಹೊಲಸಿಟ್ಟು ಒಗದ್ ಹಾಕ್ತೀನಿ ಒಂದ್ ಅಳತಿ. ಹಾ ಅವು ನೆನಿಲಿ ಇತ್ತಾಗ ಉಪ್ಪಿಟ್ಟು ಮಾಡಿ ನಡಿ. ಹ್ಞೂ ರೀ ಅತ್ತಿಯರ, ನೀವು ಹೇಳಿದ್ ಚಲೋ ಆತು. ಇಲ್ಲಾಂದ್ರೆ ನೋಡ್ರಿ ನಂಗೆ ತಿಳಿದಿದ್ನ ಮಾಡಿ ಆಮೇಲೆ ನಾಲ್ಕು ಮಂದಿ ಏನ್ ಅನ್ಬೇಕು, ಅತ್ತಿನೊಂದು ಮಾತರ ಕೇಳ್ತಾಳ ನೋಡಿ ಹಡಿಬಿಟ್ಟಿ ಸೊಸಿ ತನ ತಿಳಿದಿದ್ದ ಮಾಡ್ತತೆ, ಇದ್ರ ಸುಡಗಾಡದ ಸುಟ್ಟು ಸುಣ್ಣ ಸುರು ಬರ್ಲಿ ಅಂತೇಳಿ ಅಂತಾರಿಲ್ರಿ ಅತ್ತಿಯರ. ಅದಕ್ಕೆ ನಿಮ್ಮನ್ನ ಕೇಳೇ ಮಾಡ್ಬೇಕ್ರಿ ಅತ್ತಿಯರ, ಏನ ಮಾಡಿದ್ರು ನಾ ಅದಕ್ಕೆ. ಆ ಈ ಭಯ ಇರ್ಲಿ, ಆ ಇದ ಭಯ ಏನ ಕಡ್ತನ ಇಟ್ಕೋ ಅಂದ್ರ ಉದ್ದಾರಕ್ಕಿ ಜೀವನದಾಗ, ಇಲ್ಕಂದ್ರ ಮತ್ತೆ ಹಾಳಾಗೆ ಹೋಕ್ಕಿ ನೋಡು. ಇಲ್ರಿಪ್ಪ ಅತ್ತಿಯರ, ನೀವು ಹಿಂಗ ಇರ್ರಿ, ಕಡ್ತನ ನಾನು ನಿಮ್ಮನ್ನ ಕೇಳೇ ಮಾಡ್ತೇನಪ್ಪ ಎಲ್ಲ. ಆಮೇಲೆ ಅತ್ತಿಯರ ಆ ಸೋಪ್ನಾಗ ತೋಸಾಕಿಡ್ಲೆ, ಸೋಪಿನ ಪುಡಿ ಹಾಕಿ ತೋಸ್ಲೆ? ಸೋಪ್ನಾಗ ಯಾ ನನ್ನ ಮಗನಾರ ಅರ್ಬಿ ತೋಸ್ತಾನ ಹಡ್ಬಿಟ್ಟಿ, ಸೋಪಿನ ಪುಡಿ ಹಾಕಿ ತೋಸಾಕಿಡ್ತಾರ ಹೋಗ. ಹ್ಞೂ ರೀ ಅತ್ತಿಯರ. ಅತ್ತಿಯರ ಇದು ವೀಲ್ ಸೋಪಿನ ಪುಡಿ ಹಾಕ್ಲೆ ಏನ ಮತ್ತೆ ನಿರ್ಮಾ ಸೋಪಿನ ಪುಡಿ ಹಾಕ್ಲೆ, ಇದು ಯಾವ್ದು ಟೈಡ್ ಸೋಪಿನ ಪುಡಿ ಹಾಕ್ಲೆ, ಯಾವ್ದು ಹಾಕ್ಲಿ ರೀ ಅತ್ತಿಯರ? ಮನ್ಯಾಗ ಯಾವ್ದೈತಿ? ಅಯ್ಯೋ ಮನ್ಯಾಗ ಯಾವ್ದೈತಿ ಅದನ್ನ ಹಾಕಿ ತೋಸೋಗಯ್ಯವ. ಅಯ್ಯೋ ಗೆಜ್ಜಕರ ನಿಮಗೆ ಗೊತ್ತಾಗಲ್ಲ ಸುಮ್ಮನಿರಿ, ನಮ್ಮ ಅತ್ತಿ ಕೇಳಿ ಮಾಡ್ಬೇಕು ನಾ ಅಷ್ಟೇ. ಆ ನಾಲ್ಕು ಮಂದಿ ಏನಂದಾರ, ಇಲ್ಲ ನೀವ ಇಲ್ಲಿ ಕುಂತಾರ ಏನಂದಿರಿ? ಆಮೇಲೆ ನೋಡ ಅತ್ತಿ ಕೇಳಾರ್ದ ಎತ್ಬೇಕ ಅರ್ಬಿ ತೋಸಿಡ್ತಾಳ ಅಂತೀರಿ, ಅದಕ್ಕೆ ಸುಮ್ಮನಿರಿ, ನಿಮ್ಗೆ ಅದೆಲ್ಲ ಗೊತ್ತಾಗಲ್ಲ. ನಮ್ಮ ಅತ್ತಿ ಏನ್ ಹೇಳ್ತಾರ ಅದ ನಮ್ಮ ಅತ್ತಿ ಮಾತ ನನಗೆ ವೇದ ವಾಕ್ಯ. ಆ ಆ ಲಕ್ಷ್ಮಣ ಹಾಕಿದ ಗೆರೆ ಸೀತಾದೇವಿ ಹೆಂಗ್ ದಾಟುದಿಲ್ಲ ಹಂಗ ನಮ್ಮ ಅತ್ತಿ ಹೇಳಿದ ಮಾತು ನಾ ದಾಟುದಿಲ್ಲ ತೆಪ್ಪುದಿಲ್ಲ.
ವಾ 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 ವಾ, ಈಗಿನ ಕಾಲದಾಗು ಇಂಥ ಸೊಸಿ, ಬಂಗಾರದಂತ ಸೊಸಿ, ಮುತ್ತಿನಂತ ಸೊಸಿ, ವಜ್ರದಂತ ಸೊಸಿ, ಎಂತದಿನ್ನು ಸಂಪತ್ತನ್ನೇ ಮೀರಿಸುವಂತ ಹ್ಮ್ ಸೊಸಿ. ನನ್ನ ಮಗನಿಗೆ ಶಬಾಸ್, ಎಂತ ಸೊಸಿ ತಂದಿಯೋ ಮಗನೇ ಅನ್ಬೇಕು.
ಸಾಕು ಸಾಕು, ಏ ಹೋಗ.
ಮನ್ಯಾಗ ಯಾವ್ದೈತಿ ಸೊಪ್ಪಿನ ಪುಡಿ, ಅದ್ರಾಗ ತೋರ್ಸೋಗ. ಹ್ಮ್ ಆಯ್ತ್ರಿ ಅತ್ತಿಯರ. ಆದ್ರೂ ಶಾಂತಕ್ಕ ಪುಣ್ಯ ಮಾಡಿಯ ನೀನು. ಹ್ಞೂ ಶಾಂತಕ್ಕ, ಇಂಥ ಸಣ್ಣ ಸಣ್ಣ ವಿಚಾರನು ನಿನ್ ಕೇಳ್ತಾಳ ಅಂದ್ರೆ ತಿಳ್ಕೊಂಬಿಡು ನೀನು. ಎಷ್ಟು ಭಯ, ಭಕ್ತಿ, ಪ್ರೀತಿ, ಗೌರವ, ಮಾನ, ಮರ್ಯಾದೆ, ಘನತೆ, ಗೌರವ, ಅತ್ತೆಯನ್ನು ಕಿಮ್ಮತ್ತು ಈ ಮನಿಯೊಳಗೆ ಎಟ್ರ ಮಟ್ಟಿಗೆ ಇಟ್ಕೊಂಡಾಳ ಅಂತೇಳಿ ನೀನೇ ನೋಡ್ಬಿಡು. ಹ್ಞೂ ಮತ್ತೆ ನಾ ಅಂದ್ರ ಸುಮ್ಮನ ಅಂತ ಮಾಡಿಯೇನ? ಅಂತಿಂತ ಹಂಡ್ಬರ್ಕೆ ಅತ್ಯಾರಲ್ಲ ನಾ, ಅತ್ತಿಗಳಂಗಲ್ಲ ನಾ. ನನ್ನ ಸ್ಟೈಲೇ ಬೇರೆ. ಒಂಥರ ಒಂದು ಪಾರುದಾರಬೆ ಬಂದಿತ್ತಲ್ಲ, ಅದೇ ಪಾರುದಾರಬೆ ಒಳಗ ಅಖಿಲಾಂಡೇಶ್ವರಿ, ಅರಸನಕೋಟೆ ಅಖಿಲಾಂಡೇಶ್ವರಿ, ಹಂಗ ಈ ಮನಿ ಅಖಿಲಾಂಡೇಶ್ವರಿ ನಾನು.
ಆ ಹೌದೌದೌದು.
ಹೊಟ್ಟೊಂದ್ ಜಗ್ ಹಸ್ತೈತಿವ. ಇದನ್ನ ನನ್ನ ಸಸಿ ದೌಡ್ ಮಾಡೋದೇ ಇಲ್ಲ. ನಾಷ್ಟಾನ ಯಾವಾಗ ನೋಡಿದ್ರು ತಡಾನ ಮಾಡೋದು. ಒಂದು ಕೆಲಸ ಮೂರ್ ತಾಸು ಮಾಡ್ತತಿ. ಕೆಲಸ ಅಂದ್ರ ಮೈಗಳ್ಳಿ. ಅವ್ರವ್ವ ಅವರಪ್ಪ ನೆಟ್ಟ ಒಂದ್ ಕೆಲಸ ಕಳ್ಸಿಲ್ಲ. ಅತ್ತಿಯರ ಎಂತ ಮಿಸ್ಟೇಕ್ ಆಗ್ಬಿಡ್ತಿತ್ರಿ ಅತ್ತಿಯರ. ಮತ್ತೇನ ಆಡ್ಬಿಟ್ಟಿ? ಅಯ್ಯೋ ದೇವ್ರೆ. ಅತ್ತಿಯರ, ಅದು ನಿಮ್ ಸೀರೆ ತೋಸಿ ಆಮೇಲೆ ನಮ್ಮ ಅರ್ಬಿಗಳು ತೋಸ್ಲ, ನಮ್ಮ ಅರ್ಬಿ ತೋಸಿ ನಿಮ್ ಸೀರೆ ತೋಸ್ಲ. ಏ ಯಾವ್ದ ಒಂದ ಫಸ್ಟ್ ಸೆಕೆಂಡ್ ತೋಸ್ ಹೋಗ. ಅಲ್ರಿ ಅತ್ತಿಯರ, ನನ್ ಸೀರೆ ನಿಮ್ ಸೀರೆ ಜೊತೆಲೆ ತೋಸಿಡ್ಲ ಏನ್ ನಿಮ್ದೊಂದು ಬಕೆಟ್ನ ಬೇರೆ ಇಡ್ಲ? ಮತ್ತ ಅದಕ್ಕೆ ಕೇಳಿದೆ. ನಿಮ್ ಸೀರೆ ಬಾರಿ, ಮತ್ತೆ ಅತ್ತಿ ಸೊಸಿ ಜೊತೆಗೆ ಸೀರೆ ಅಲ್ಲ ನೋಡ್ದಾರ ಮಂದಿ ಏನಂತಾರ್ರಿ ಅತ್ತಿಯರ, ಅತ್ತಿ ಸೀರೆ ಜೊತೆಗೆ ಸೊಸಿ ಸೀರೆ ತೋಸಾಕಿಟ್ಟಾಳ, ಅತ್ತಿ ಬಗ್ಗೆ ಕಿಮ್ಮತ್ತಿರ್ಲಿಕ್ಕಿಗೆ ಅಂತೇಳಿ ಅನ್ನಂಗಿಲ್ಲನ್ರಿ. ನಾಲ್ಕು ಮಂದಿ ನಾಲ್ಕು ತರ ಮಾತಾಡಂಗಿಲ್ಲನ್ರಿ ಹೇಳ್ರಿ. ಏ ಅವ್ರು ಯಾಕೆ ನೀ ತೋಸಿಟ್ಟಿದ್ದ ಅರ್ಬಿ ಬಕೆಟ್ ನೋಡಕ್ ಬರ್ತಾರ? ಹೋಗ್, ನನ್ ಸೀರೆ ಫಸ್ಟ್ ತೋಸಿ ಒಂದ್ ಎರಡು ನಿಮಿಷ ಬಿಟ್ಟು ಆ ಉಳ್ಕಿದೆಲ್ಲ ತೋರ್ಸಕ್ ನಡಿ. ಹ್ಞೂ ರೀ ಅತ್ತಿಯರ. ಆಮೇಲೆ ಅತ್ತಿಯರ ನಿಮ್ ಸೀರೆಗೆ ಬ್ರಷ್ ಹಚ್ಚೋಗಿಲ್ಲ ಏನ್ ಬರೀ ಸಬ್ಕಾರ ಅಷ್ಟು ಹಚ್ಚಿ ಹೋಗಿಲ್ಲ? ನನ್ ಸೀರೆಗೆ ಎತ್ ಬೇಕಂತ ಬ್ರಷ್ ಹಚ್ತಿಕ್ ಬೇಡ, ಗುಂಜಾತತಿ ಏನ ಒಂದ್ ಸ್ವಲ್ಪ ಸಬ್ಕಾರ ಹಚ್ಚಿ ಜಾಸ್ತಿ ಕಾಲಾಗಷ್ಟ ದಡಿ ಅಷ್ಟ ಒಂಚೂರು ಬ್ರಷ್ ಹಚ್ತಿಕ್ ಹೋಗ. ಹ್ಞೂ ರೀ ಅತ್ತಿಯರ. ಅತ್ತಿಯರ ನುರಿಯ ಹಿಂಡೋಣಾಕ್ಲೆ ಸ್ವಲ್ಪ ಹಿಂಡೋಣಾಕ್ಲೆ? ಹೆಂಗ ಒಂದ್ ಹಿಂಡ್ ಒಣಾಕ್ ಹೋಗ, ಮೊದಲು ಉಪ್ಪಿಟ್ಟು ಮಾಡೋಗ ಹೊಟ್ಟಸ್ತತಿ. ಹ್ಞೂ ರೀ ಅತ್ತಿಯರ. ಅಲ್ಲ ಮತ್ತೆ ಮಧ್ಯಾಹ್ನ ಗಡ್ಸಿ ಹೋಗೋದಾಕ್ಲೆ, ಸಂಜೆಗೆ ಹೋಗೋದಾಕ್ಲೆ, ಹೊರಗೆ ಹೋಗೋದಾಕ್ಲೆ, ಒಳಗೆ ಹೋಗೋದಾಕ್ಲೆ, ಆ ನಿಮ್ಮ ಅರ್ಬಿ ಒಣಾಕಿಂದ ನಮ್ಮ ಅರ್ಬಿ ಒಣಾಕ್ಲೆ, ನಮ್ಮ ಅರ್ಬಿ ಒಣಾಕಿಂದ ನಿಮ್ಮ ಅರ್ಬಿ ಒಣಾಕ್ಲೆ ಅತ್ತಿಯರ?